ಒಂದು ಲಕ್ಷ ಜನ ಸೇರಿಸಿದ್ದೆ ಬಂದರು ಪಾಪ ಬಂದು ನಾನು ನನಗೋಸ್ಕರ ಬಂದರು ಕಾಯ್ತಾ ಇದ್ದೆ ದೀಪಾವೆ ಅಂತ ಹೇಳಿ ಬಂದು ಬಿಟ್ಟರು ಒಂದು ತ್ರೀ ಅವರ್ಸ್ ಇತ್ತು ಪ್ರೋಗ್ರಾಮಿಗೆ ಒಂದು ಒನ್ ಅವರ್ ಇದ್ದರು ಆಮೇಲೆ ನಾನು ಕಾಲೇಜ್ ಹತ್ರ ಕರ್ಕೊಂಡು ಹೋಗಿ ಅಲ್ಲಿ ಲಂಚ್ ಎಲ್ಲ ಮುಗಿಸಿ ಡಿನ್ನರ್ ಎಲ್ಲ ಮುಚ್ಚಿ ಎಲ್ಲ ಬಹಳ ಜನ ಬಂದು ये इंदौर मरने हैं इल्ली और जनान और सारा क्राउड आह बिपाश में मरने हैं बहुत मतलब अयो इलाके के बड़े दागल हैं उनका इट्स योर नॉनसेंस और हार्ड वर्क को चाम उड़े अंडरसी जंपिंग सिटी बारा मार्ट्स पे जो उन्हें अन्ना अन्ने इस टपर्ट मौसम है और तोड़ी

ಒಂದು ಪಾಪ್ಯುಲಾರಿಟಿ ರೇಷಿಯೋ ಕನೆಕ್ಟ್ ಮಾಡಿಸಿದ್ರು ಸರ್ ಅದರಲ್ಲಿ